Vishwa Bharathi ಎಲ್ಲ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಸ್ಗೆ ನಮಸ್ಕಾರ. ಮೊದಲನೇದಾಗಿ ಇವತ್ತು ಬುದ್ಧ ಪೂರ್ಣಿಮೆ, ಎಲ್ರಿಗೂ ಬುದ್ಧ ಪೂರ್ಣಿಮೆಯ ಶುಭಾಶಯಗಳು. ನೀವಿನ್ನೂ ನಮ್ಮ Vishwa Bharathi @Vishwabharati24ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬೆಂಗಳೂರು ಡೈರಿಯ ನಿರ್ದೇಶಕರ ಸ್ಥಾನದ ಚುನಾವಣೆ ಇದೇ ಮೇ 25ಕ್ಕೆ ನಿಗದಿಯಾಗಿದೆ. ಇಂದು ಬೆಂಗಳೂರು ಉತ್ತರ ಕ್ಷೇತ್ರದ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಕಡತನಮಲೆ ಸತೀಶ್ ಯಲಹಂಕ ಶಾಸಕ ಎಸ್.ಆರ್. ವಿಶ್ವನಾಥರ ಜೊತೆ ನೂರಾರು ಜನ ಬೆಂಬಲಿಗರೊಂದಿಗೆ ಇಂದು ನಾಮಪತ್ರ ಸಲ್ಲಿಸಿದರು. ಬೆಂಗಳೂರು ಉತ್ತರ ಕ್ಷೇತ್ರದ ಯಲಹಂಕ, ಬ್ಯಾಟರಾಯನಪುರ, ದೊಡ್ಡಬಳ್ಳಾಪುರ ಮತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರಗಳ 181 ಡೈರಿಗಳ ಪೈಕಿ 174 ಜನ ಡೈರಿಗಳ ಅಧ್ಯಕ್ಷರು ಮತ ಚಲಾಯಿಸಲಿದ್ದಾರೆ. ನಾಮಪತ್ರ ಸಲ್ಲಿಕೆ ವೇಳೆ ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜು, ಯಲಹಂಕ ಶಾಸಕ ಎಸ್.ಆರ್. ವಿಶ್ವನಾಥ್ರವರು ಉಪಸ್ಥಿತರಿದ್ದರು. ಬೆಂಗಳೂರು ಉತ್ತರ ಕ್ಷೇತ್ರ ವ್ಯಾಪ್ತಿಯ 4 ವಿಧಾನಸಭಾ ಕ್ಷೇತ್ರಗಳ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೂರಾರು ಜನ ಡೈರಿ ಅಧ್ಯಕ್ಷರುಗಳು, 4 ವಿಧಾನಸಭಾ ಕ್ಷೇತ್ರಗಳ ನೂರಾರು ಜನ ಬಿಜೆಪಿ ಪಕ್ಷದ ನಾಯಕರು ಬೆಂಗಳೂರು ಡೈರಿ ಮುಖ್ಯ ಕಚೇರಿಯ ನಾಮಪತ್ರ ಸಲ್ಲಿಕೆ ವೇಳೆ ಹಾಜರಿದ್ದರು. ನಾಮಪತ್ರ ಸಲ್ಲಿಸಿ ಮಾತನಾಡಿದ ಜನಪ್ರಿಯ ಯಲಹಂಕ ಶಾಸಕ ವಿಶ್ವನಾಥ್ರವರು, ಕಡತನಮಲೆ ಸತೀಶ್ ಅವರು ಹೆಚ್ಚಿನ ಬಹುಮತಗಳ ಅಂತರದಲ್ಲಿ ಗೆದ್ದು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಭಿವೃದ್ಧಿ ಮಾಡಲಿದ್ದಾರೆ, ಇವರಿಂದ ಒಳ್ಳೆ ಕೆಲಸಗಳಾಗಲಿ ಅಂತ ಶುಭ ಕೋರಿದರು. ನನಗೆ ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಜಿಲ್ಲಾ ಹಾಲು ಉತ್ಪಾದಕರ, ಬೆಂಗಳೂರು ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳಂದರೆ ಯಲಹಂಕ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ಡೈರಿಗಳ ಅಭಿವೃದ್ಧಿ ಮಾಡ್ತೇನೆ ಅಂತ ಕಡತನಮಲೆ ಸತೀಶ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಬೆಂಗಳೂರು ಡೈರಿ ಚುನಾವಣೆ ಇದೇ ತಿಂಗಳು 25ನೇ ತಾರೀಕು ಘೋಷಣೆ ಆಗಿದೆ. ಇವತ್ತಿಂದ ನಾಮಪತ್ರಗಳ ಸಲ್ಲಿಕೆ ಪ್ರಾರಂಭ ಆಗಿದೆ. ನಮ್ಮ ಈ ಕ್ಷೇತ್ರದಿಂದ ಕಡತನಮಲೆ ಸತೀಶ್ ಅವರನ್ನು ನಮ್ಮ 4 ವಿಧಾನಸಭಾ ಕ್ಷೇತ್ರದ ಪ್ರಮುಖರೆಲ್ಲ ಸೇರಿ ಸರ್ವಾನುಮತದಿಂದ ಈಗಾಗಲೇ ನಮ್ಮ ಅಭ್ಯರ್ಥಿ ಅಂತೇಳಿ ಆಯ್ಕೆಯನ್ನು ಮಾಡಿದ್ದೀವಿ. ಇವತ್ತು ಅಧಿಕೃತವಾಗಿ ನಾಮಪತ್ರವನ್ನು ಸಲ್ಲಿಸೋದಕ್ಕೆ ವೀರಾಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ತಗೊಂಡು ನಾವು ಇಲ್ಲಿಂದ ಹೊರಟು ಬೆಂಗಳೂರು ಡೈರಿ ಆ ಕಚೇರಿಯಲ್ಲಿ ಇವತ್ತು ನಾಮಪತ್ರವನ್ನು ಸಲ್ಲಿಸ್ತೀವಿ. ಬಹುಶಃ ಇಲ್ಲಿ ತಾವು ನೋಡಿರ್ಬೋದು, ಇಲ್ಲಿ ಬಂದಿರತಕ್ಕಂಥವರೆಲ್ಲ ಬಹಳಷ್ಟು ಜನ ಅಧ್ಯಕ್ಷರು, ವೋಟರ್ಸು, ಕೆಲವು ಆಲ್ ಡೈರಿಗೆ ಅಧ್ಯಕ್ಷಗಳೇ ಇವತ್ತು ವೋಟ್ ಮಾಡ್ತಕ್ಕಂಥವ್ರು. ಸುಮಾರು ಇವತ್ತು 70-80 ಜನ ಇವತ್ತು ನಾಮಿನೇಷನ್ಗೆ ಬರ್ತಾವ್ರೆ. ಸಾಮಾನ್ಯ ಬರಲ್ಲ, ಯಾಕಂದರೆ ಯಾರಿಗೂ ನಿಷ್ಠುರ ಆಗೋದು ಬೇಡ ಏನು ಅಂತೇಳಿ ನಾವು ವೋಟ್ ಹಾಕ್ತೀವಿ ಅಂತೇಳಿ ಹೋಗುವಂಥ ಸಂದರ್ಭ. ಆದರೆ ಇವತ್ತು ನಾವು ಕರೆದಂಥ ಸಭೆಗಳಿಗೂ ಬಂದವ್ರೆ ಮತ್ತು ಇವತ್ತು ನಾಮಪತ್ರವನ್ನು ಸಲ್ಲಿಸೋದಕ್ಕೂ ಕೂಡ ನಮಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. 100ಕ್ಕೆ 100 ಭಾಗ ಈ ಸರಿ ಕಡತನಮಲೆ ಸತೀಶ್ ಅವರು ಒಬ್ಬ ರೈತ ಮುಖಂಡ ಗೆಲ್ತಾರೆ. ಇದರಿಂದ ಖಂಡಿತವಾಗಿ ಕೂಡ ಡೈರಿಗಳಿಗೆ, ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಒಳ್ಳೆಯದಾಗ್ತದೆ ಮತ್ತು ನನ್ನ ಸಹಕಾರ ಕೂಡ ಸಂಪೂರ್ಣವಾಗಿರ್ತದೆ. ಈಗಾಗಲೇ ನಾನು ಡೈರಿ ವಿಚಾರದಲ್ಲಿ ನಾನು ಯಾವತ್ತೂ ಕೂಡ ಹಿಂದೆ ಮುಂದೆ ನೋಡಿಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಹಕಾರವನ್ನು ಕೂಡ ನಾನು ಕೊಟ್ಟಿದ್ದೀನಿ. ಒಟ್ಟಾರೆ ಏನು ಅಂದರೆ ನಮ್ಮ ರೈತರಿಗೆ ಒಳ್ಳೆಯದಾಗಬೇಕು.
ಜನಪ್ರಿಯ ಶಾಸಕರು ಮತ್ತು ಸಂಘಟನಾ ಚತುರರು ಆದಂಥ ವಿಶ್ವಣ್ಣರವರ ನೇತೃತ್ವದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ದೊಡ್ಡಬಳ್ಳಾಪುರ, ಯಲಹಂಕ ಮತ್ತು ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿಯಿಂದ ಒಟ್ಟಾರೆಯಾಗಿ ಎಲ್ಲ ಪ್ರಮುಖರು ಸೇರಿ ಒಂದು ನನಗೆ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಆ ಭಾರತೀಯ ಜನತಾ ಪಾರ್ಟಿ ನಂಬಿಕೆ ಇಟ್ಟಿರ್ತಕ್ಕಂಥದ್ದನ್ನು ಸದಾ ಉಳಿಸ್ಕೊಳ್ತೀನಿ ಮತ್ತು ಎಲ್ಲ ರೈತರ ಮತ್ತು ಸೊಸೈಟಿಗಳ ಏನು ಬೇಡಿಕೆಗಳಿದೆ ಅದು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ದಯವಿಟ್ಟು ಎಲ್ಲ ಅಧ್ಯಕ್ಷರಲ್ಲಿ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀನಿ ಮಾಧ್ಯಮದ ಮೂಲಕ, ದಯವಿಟ್ಟು ನನಗೆ ಓಟ್ ಹಾಕಿ ಗೆಲ್ಲಿಸಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ನನಗೆ ಈ ನಿಲ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಭಾರತೀಯ ಜನತಾ ಪಾರ್ಟಿಯ ಎಸ್ ಆರ್ ವಿಶ್ವಣ್ಣರವರಿಗೆ, ದೊಡ್ಡಬಳ್ಳಾಪುರ ಧೀರಜ್ ಮುನ್ರಾಜರವರಿಗೆ, ಬ್ಯಾಟ್ರಾಂಪುರದ ಎಲ್ಲ ಮುಖಂಡರಿಗೆ ಮತ್ತು ದಾಸರಳ್ಳಿ ಮುನ್ರಾಜಣ್ಣರವರಿಗೆ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಸೊ ಒಟ್ಟು 174 ಓಟುಗಳಿದೆ ಎಲಿಜಿಬಲ್ ಇರ್ತಕ್ಕಂಥ ಓಟು. ನಮಗೆ ದಾಸರಳ್ಳಿ, ಯಲಹಂಕ, ದೊಡ್ಡಬಳ್ಳಾಪುರ ಮತ್ತು ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿ ಒಳಗೊಳ್ಳುತ್ತೆ ಸರ್.
ಪಾರ್ಟಿಗೆ, ಸರ್ ವಿಶ್ವನಾಥ್ ಅವರಿಗೆ, ಸರ್ ವಿಶ್ವನಾಥ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ.